ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಗಿರಿಜಾ ಎಸ್ ದೇಶಪಾಂಡೆ. ನಾನು ಒಬ್ಬ ಲೇಖಕಿ. ನಾನು ಪ್ರತಿ ಶುಕ್ರವಾರ ಸುವಿಚಾರ್ ಟಿವಿಯಲ್ಲಿ ಮಹಿಳಾ ಲೇಖಕಿಯರ ಬಗ್ಗೆ ಪರಿಚಯ ಮಾಡಿಕೊಡುತ್ತಾ ಬಂದಿದ್ದೇನೆ. ಇಂದು ಅಗ್ರಗಣ್ಯ ಮಹಿಳಾ ಕೀರ್ತನಕಾರ್ತಿ ಹರಪನಹಳ್ಳಿ ಭೀಮವ್ವ ಅವರ ಪರಿಚಯವನ್ನು ನಿಮಗೆಲ್ಲ ನೀಡುವೆ. ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ದಾಸ ಸಾಹಿತ್ಯದ ಕೊಡುಗೆ ವಿಶಿಷ್ಟವಾದದ್ದು. ಸುಮಾರು 139 ದಾಸರು ದಾಸ ಪರಂಪರೆಯಲ್ಲಿ ಆಗಿ ಹೋಗಿದ್ದಾರೆ. ಅವರಲ್ಲಿ ಪುರುಷರೇ ಹೆಚ್ಚಿನ ಸಂಖ್ಯೆಯಲ್ಲಿರುವುದನ್ನು ಕಾಣಬಹುದು. ಮನಪ್ರಣೀತ ಪುರುಷ ಜಗತ್ತಿನಲ್ಲಿ ಸ್ತ್ರೀಗೆ ಬಂಧನಗಳು ಅಗಣಿತವಾದರೂ ಸಂಸಾರದಲ್ಲಿದ್ದುಕೊಂಡೇ ಲೌಕಿಕ ಹಾಗೂ ಭೌತಿಕ ಜಗತ್ತಿನಲ್ಲಿ ತನ್ನ ಎಲ್ಲ ಕರ್ತವ್ಯಗಳನ್ನು ಪೂರೈಸುತ್ತಲೇ ಮುಕ್ತಿಯ ಸೋಪಾನವನ್ನು ತಾನು ಸ್ವಂತ ಏರಿದ್ದಲ್ಲದೆ ಕೆಲವರಿಗೆ ದಾರಿ ತೋರಿಸಿದವರಿದ್ದಾರೆ. ಹಾಗೆ ಜಗತ್ತಿಗೆ ದಾರಿ ತೋರಿಸಿದ ಸ್ತ್ರೀಯರಲ್ಲಿ ದಾಸ ಪರಂಪರೆಯ ಹರಿದಾಸಿಯರಲ್ಲಿ ಹರಪನಹಳ್ಳಿ ಭೀಮವ್ವ ಪ್ರಮುಖರು. ಭೀಮವ್ವ 1823ರ ಜುಲೈ 6ರಂದು ನಾರಾಯಣ ದೇವರ ಕೆರೆ ಎಂಬ ಊರಲ್ಲಿ ಜನಿಸಿದರು. ತಂದೆ ರಘುನಾಥಾಚಾರ್, ತಾಯಿ ರಾಘಮ್ಮ. ಹೆತ್ತವರ ಇಟ್ಟ ಹೆಸರು ಕಮಲಾಕ್ಷಿ. ಹುಟ್ಟಿದಾಗಲೇ ಮೈಮೇಲೆ ಚಕ್ರಗಳು, ಕಾಲುಗಳಲ್ಲಿ ಪದಗಳು ಇದ್ದ ಮಗು ಅತ್ತಾಗ ಹರಿನಾಮ ಹೇಳಿದೊಡನೆ ಸುಮ್ಮನಾಗುತ್ತಿತ್ತಂತೆ. 6 ವರ್ಷದ ಮಗುವಾಗಿದ್ದಾಗ ಶ್ರೀ ವೇದವ್ಯಾಸ ದೇವರ ದರ್ಶನವಾಗಿತ್ತು. ನೆನಪಿನ ಶಕ್ತಿ ಚಿಕ್ಕ ವಯಸ್ಸಿನಲ್ಲೇ ಚೆನ್ನಾಗಿದ್ದುದರಿಂದ ಸಾವಿರಾರು ಕೀರ್ತನೆ, ದೇವರ ನಾಮಗಳನ್ನು, ಕಥನ ಕೀರ್ತನಗಳನ್ನು ನಿರರ್ಗಳವಾಗಿ ಹೇಳುತ್ತಿದ್ದರಂತೆ. ಇವರಿಗೆ 11ನೇ ವಯಸ್ಸಿಗೆ ಬಾಲ್ಯ ವಿವಾಹ. ರಾಮದುರ್ಗ ತಾಲೂಕಿನ ಹರೇ ಸಮುದ್ರ ಗ್ರಾಮದ ಸಮುನಿ ರಾಯಪ್ಪನರವರ ಜೊತೆ ವಿವಾಹವಾಯಿತು. ಮದುವೆಯ ಗಂಡಿಗೆ 45 ವರ್ಷ, ಅದು ಅಲ್ಲದೆ ಮೂರನೆಯ ಮದುವೆ. 14ನೇ ವಯಸ್ಸಿನಲ್ಲಿ ಒಬ್ಬ ಮಗ, 4 ವರ್ಷದ ನಂತರ ಮಗಳು ಜನಿಸಿ ಇವರ 35ನೇ ವಯಸ್ಸಿನಲ್ಲಿ ಸಂಪ್ರದಾಯಸ್ಥ ಕುಟುಂಬವಾದ ಇವರ ಸಂಸಾರದಲ್ಲಿ ಇವರ ಜೀವನ ಮಾರ್ಗವೇ ಬದಲಾಯಿತು. ಇವರ ಜೀವನದಲ್ಲಿ ನಡೆದ ಪವಾಡಗಳು. ಹಾಡುಗಳನ್ನು ರಚಿಸಿ ಪ್ರಕಟಿಸದೇ ಇದ್ದಾಗ ಇವರು ಹೊಟ್ಟೆ ನೋವು, ತಲೆನೋವುಗಳನ್ನು ಅನುಭವಿಸಬೇಕಾಯಿತಂತೆ. ಅಲ್ಲದೆ ಇವರ ಕನಸಿನಲ್ಲಿ ಒಬ್ಬ ಮುನಿ ಕಾಣಿಸಿ, ನಾನು ನಿನಗೆ ಹೇಳಿಕೊಟ್ಟ ಮಂತ್ರ ಏಕೆ ಹೇಳುತ್ತಿಲ್ಲವೆಂದು ಗದರಿದಾಗ ಭೀಮೇಶ್ವರ ಕೃಷ್ಣ ಎಂಬ ನಾಮ ಬಳಸಿ ನೀನು ಬರೆಯಬೇಕು ಎಂಬ ಸಲಹೆ ಇತ್ತರಂತೆ. ಮುಂದೆ ಅನೇಕ ಹಾಡುಗಳನ್ನು ರಚಿಸಿದರು. ಜನರು ಎಲ್ಲಿ ಆಡಿಕೊಂಡು ನಗುವರೋ ಎಂಬ ಭಯದಿಂದ ಸುಮ್ಮನೆ ಇರುವಾಗ ಇವರ ತಮ್ಮನ ಹೆಂಡತಿಯ ಕನಸಿನಲ್ಲಿ ಬಂದ ಮುನಿಯು ಈ ವಿಷಯ ಹೇಳಿದನಂತೆ. ಅಂದಿನಿಂದ ಇವರು ತಮ್ಮ ಕೀರ್ತನೆಗಳನ್ನು ತಮ್ಮ ಹಾಡಿನ ರೂಪದಲ್ಲಿ ಬರೆಯತೊಡಗಿದರಂತೆ. ರಚನೆಗಳು. ಮದುವೆಯ ನಂತರ ಭೀಮವ್ವನೆಂಬ ಹೆಸರು ಪಡೆದ ಇವರು ಭೀಮಶಕ್ತಿ ಕೃಷ್ಣನೆಂಬ ಕಾವ್ಯನಾಮದಿಂದ ಹರಪನಹಳ್ಳಿಯ ತಿರುಮಲಾಪುರದ ವೆಂಕಟರಮಣನವರನ್ನು ಕುರಿತು ಕಂಡು ಧನ್ಯನಾದೆ. ತಿರುಮಲಾಪುರೀಶ ದೊರೆಯೇ ಎಂದು ಹಾಡಿರುವರು. ಕೀರ್ತನೆ, ಸುಳಾದಿ, ಉಗಾಭೋಗ ಹೀಗೆ ಮೂರು ಪ್ರಕಾರಗಳ ಭೀಮವ್ವನವರು ಕೃತಿ ರಚನೆ ಮಾಡಿದ್ದು 142 ಸಣ್ಣ ಕೀರ್ತನೆಗಳನ್ನು, 193 ದೊಡ್ಡ ಕೀರ್ತನೆಗಳನ್ನು ರಚಿಸಿದ್ದಾರೆ. ಗೋಪಿಕಾ ಸ್ತ್ರೀಯರು ವೃಂದಾವನದೆದುರು ಮಾಡಿದ ಪ್ರಲಾಪ, ಮದುವೆಯಲ್ಲಿ ಮುಯ್ಯಿ ತೆಗೆದುಕೊಂಡು ಹೋಗುವ ಹಾಡು, ಸುಭದ್ರ ಕಲ್ಯಾಣ, ರತಿ ಕಲ್ಯಾಣ, ನಳಚರಿತ್ರೆ, ಸತ್ಯಭಾಮೆಯು ಪತಿಯನ್ನು ದಾನ ಕೊಟ್ಟ ಹಾಡು ಮುಂತಾದ ದೊಡ್ಡ ದೊಡ್ಡ ಕೀರ್ತನೆಗಳಲ್ಲದೆ ಸಣ್ಣ ಪುಟ್ಟ ಕೀರ್ತನೆಗಳನ್ನು ಬರೆದಿರುವರು. ಉತ್ತರ ಕರ್ನಾಟಕದಲ್ಲಿ ಶ್ರಾವಣ ಮಾಸದಲ್ಲಿ ಗೌರಿಯನ್ನು ಶುಕ್ರವಾರ ಮತ್ತು ಶನಿವಾರ ಕೂಡಿಸಿ ಹಾಡುವ ಗೌರಿಯ ಹಾಡುಗಳು, ದೇವಿಯ ಜಲಕ್ರೀಡೆ ಹಾಡುಗಳು, ಕವನಗಳು ಭೀಮವ್ವನವರಿಂದ ರಚಿತವಾಗಿವೆ. ಇವರ ಕಥಾವಸ್ತುಗಳು ಸಾಮಾನ್ಯವಾಗಿ ರಾಮಾಯಣ, ಮಹಾಭಾರತ, ಭಾಗವತಗಳ ಘಟನೆಗಳಿಗೆ ಸಂಬಂಧಿಸಿದವುಗಳೇ ಆಗಿವೆ. ಹೆಣ್ಣಿನ ಮುತ್ತೈದೆತನದ ಮಹತ್ವ, ಸಂತಾನ ಪ್ರಾಪ್ತಿ ಇವುಗಳ ಮಹತ್ವ ತೋರುವ ಮನೋಭಾವ ಇವರ ಕಾವ್ಯಗಳಲ್ಲಿ ಎದ್ದು ತೋರುತ್ತದೆ. ಹಸೆಗೆ ಕರೆಯುವ ಹಾಡು, ಆರತಿ ಹಾಡು, ಮದುವೆಯಲ್ಲಿ ನಡೆಸುವ ಉರುಟನೆ ಹಾಡು, ಅನೇಕ ಸಂಪ್ರದಾಯದ ಹಾಡುಗಳನ್ನು ರಚಿಸಿರುವರು. ಪಂಚವಿಧ ಭಾವಗಳಾದ ಹಾಸ್ಯ, ಸಖ್ಯ, ಮಧುರ, ವಾತ್ಸಲ್ಯ, ಶಾಂತ ಇವುಗಳಿಂದ ಭಗವಂತನನ್ನು ಸ್ತುತಿಸಿದ್ದಾರೆ. ಇವರ ಅಸಾಮಾನ್ಯ ಗ್ರಹಣ ಶಕ್ತಿ ಹಾಗೂ ಪ್ರತಿಭೆ ಸ್ತ್ರೀ ಕುಲವೇ ಮೆಚ್ಚುವಂತಾಗಿದೆ. ವಿದಾಯ. ಸದಾ ಭಗವದ್ಭಕ್ತಿಯಿಂದ ಕೀರ್ತಿ ಸಂಚಯನದ ಮೂಲಕ ಜನರಿಗೆ ಕೀರ್ತನೆಗಳನ್ನು ಉಡಬಡಿಸಿದ ಭೀಮವ್ವ ಕ್ರಿಸ್ತಿಶಕ 1902 ಜನವರಿ ತಿಂಗಳಲ್ಲಿ ಇಲ್ಲವಾದರು. ಇವರ ವಂಶದವರು ತುಂಗಭದ್ರಾ ತೀರದ ಹೊಸೂರಿನಲ್ಲಿ ಆರಾಧನಾ ಮಹೋತ್ಸವ ನಡೆಸುತ್ತಾರೆ ಎಂದರೆ ಒಬ್ಬ ಸ್ತ್ರೀಯು ಹೆಮ್ಮೆ ಪಡುವ ವಿಷಯವೆಂದು ನಾವೆಲ್ಲ ಅರಿಯಬೇಕಾಗಿದೆ. ಧನ್ಯವಾದಗಳು.